ಶಾಂತಿ ಸಮಾಧಾನ ಸಮುದ್ರದ ತಾಯಿ ತಂಗಿದ ಅದಕ್ಕೆ ಶಾಂತಿ ಸಮಾಧಾನದೆಂದು ಹೋದ್ರೆ ತಾಳಿದವ ಬಾಳಿದಾನ ಅದಕ್ಕೆ ವಿಶ್ವಾಸ ನಾಮ ಸಂವತ್ಸರ ನಾಡು ನಾಡಿಗೆ ಮನೆ ಆದೀತು ಬೆಳೆ ಆದೀತು ಲೋಕದ ಜನ ಜಗತ್ತಿನ ಜನರಿಗೆ ಲೋಕದ ಜನರಿಗೆ दाकते, देश देश सुख शिकते अदेसने मळे बेळे मध्यम आता महावयु बीस वयु बेरे महावयुंत्र अगाधवाद ವಾಯುದೇವು ಮುನಿಸಿಕೊಂಡಾಗ ಮಹಾವಾಯು ಭೀಷತೆ ಆ ಚಂದ್ರದೇವಿ ಚಂದ್ರಗಿರಿ ದೇವಿ ಕುಪಿತಳಾದಾಗ ಧರ್ಮ ಅಧರ್ಮ ಆದಾಗ ಕುಪಿತಳಾದಾಗ ಸಿಪ್ಪಾದಾಗ ಮಹಾವಾಯು ಭೀಷತೆ ಜಗತ್ತಿಗೆ ಮಹಾ ಅರಿಸ್ತೈತಿ ಮಹಾದ್ರಪದ ಮಹಾಸುದೊಳಗ ಜಗತ್ತಿನ ಜನರಿಗೆ ಸುಖ ಇಲ್ಲ ಧಾನ್ಯಗಳು ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ ಪುಷ್ಯ ಮಾಘ ಪಾಲ್ಗುಣದೊಳಗೆ ಮಂದಾದ್ಯತೆ ಧಾರಣಿ ಮಂದಾದ್ಯತೆ ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳ ಏನದ ಲಯ ಆದ್ಯತೆ ಈ ಸಲ ಹೈನುಗಾರಿಕೆ ಹಚ್ ಸಾಧ್ಯತೆ ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಬಲ್ಲ ಅದಕ್ಕೆ ವಾಸ ಬಬಲಾದಿ ವಾಸ ಬಬಲಾದಿ ಬಿಲ ಡೊಂಕಾ ಹಳಿಯಲ್ಲಿ ಬೇರೆ ಮೇಲಂದ ಅವ್ರ ಹಲ್ಲ ಮುರಿದಳ ಕಾಯಿ ಅದಕ್ಕೆ ನೀ ಅಂದ್ರ ಅವ್ರ ಪಾದದ ಆಶೀರ್ವಾದ ಸಿಕ್ಕಿತ್ತು ಅದಕ್ಕೆ ಅಪ್ಪವರು ಸದಾಶಿವನವ್ರ ಅಪ್ಪ ಎಲ್ಲೆಲ್ಲೇ ಪಾದವನ್ನು ಇಟ್ಟಾರಲ್ಲ ಎಲ್ಲೆಲ್ಲೇ ಆ ಪಾದ ಗ್ರಾಮದೊಳಗೆ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥಕ್ಷೇತ್ರ ಅಡಿಗೆ ಅವತ್ತು ಹೇಳ್ತಾರೆ ಅವ್ರ ಹತ್ತ ನಿಮಿಷ ಇರ್ಲಿ ಒಂದೇ ದಿವಸ ಇರ್ಲಿ ಅವ್ರ ಎಲ್ಲೆ ಪಾದ ಇಟ್ಟಾರಲ್ಲ ಆ ಸ್ಥಾನ ಆ ದೇಶ ಆ ಗ್ರಾಮ ಪವಿತ್ರ ಇವೆಲ್ಲ ಭೂಮಿ ಏನು ಈ ಗ್ರಾಮಗಳು ಈ ಸುತ್ತಮುತ್ತ ನಮ್ಮ ಈ ಭಾಗ ಏನೈತಲ್ಲ ಅಪ್ಪ ಅವ್ರ ಹೆಜ್ಜೆ ಇಟ್ಟಂತ ಜಾಗಗಳು ಇವೆಲ್ಲ ಅತ್ಯಂತ ಅಲ್ಲ ಮೂರು ಲೋಕದ ಗಂಡ ಮೂರು ಲೋಕದ ಸ್ವಾಮಿ ಶ್ರೇಷ್ಠವಾದಂತ ಬಬಲಾದಿ ಅವರು ಎಲ್ಲೆಲ್ಲ ಪಾದ ಇಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ ಆ ಪರಂಪರೆ ಎಲ್ಲಿ ಪಾದ್ರೆ ಬಬಲಾದಿ ದೂರ ಅಂತಂದ್ರೆ ನಾ ಇಲ್ಲಿ ಅದನ್ನ ತಿಳ್ಕೋರು ಮಕ್ಕಳ ಹತ್ತಿ ಹೇಳಿ ಅಪ್ಪಣೆ ಕೊಟ್ಟಾರಪ್ಪಾರ ಅದಕ್ಕೆ ಅವರು ಇಟ್ಟಂತ ಪಾದದ ಆ ಮಣ್ಣು ಸಹ ಪವಿತ್ರವಾದಂತ ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗೆ ಅದಕ್ಕೆ ಮಾನವ ಜನ್ಮ ಬಹಳ ಅಪರೂಪ ಐತೆ ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ ನಾಲ್ಕುನೂರು ವರ್ಷದಿಂದ ಬರೆದಿಟ್ಟಂತ ವಾಕ್ಯಗಳು ಚಿಕ್ಕಪ್ಪ ಅಪ್ಪ ಅವರು ಏನು ಬರೆದಿಟ್ಟಂಥ ವಾಕ್ಯ ಇವತ್ತ ನಿಯಮಾದಿಗಳ ಪ್ರಕಾರ ಅಪ್ಪವರು ಏನು ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸುಧಾಶ್ ಆ ಪರಂಪರೆ ಮುಖಾಂತರ ಅಪ್ಪವ್ರೇನು ಅಪ್ಪಣೇ ಕೂಡ ಅವ್ರು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದತೆ ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂಥವು ಬರ್ತಾವಂತಂತಂದ್ರೆ ಇವತ್ತಿನ ದಿವಸ ಒಳ್ಳೇದ ಮುಂದಿನ ದಿನಮಾನ ಸುಮಾರು ಬರ್ತಾವೆ ಒಳ್ಳೆದಂಕರ ಬರುವುದಿಲ್ಲ ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಬಹಳ ವಿಚಾರ ಮಾಡಿ ಹೆಜ್ಜೆ ಇಡಬೇಕು ಅಂದ್ರೆ ಸುಖಾಶೀತಿ ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರ ಅದಕ್ಕೆ ಏನೈತಲ್ಲ ಲೋಕದ ಜನರಿಗೆ ಸುಖ ಆದಿತಿ ಒಳ್ಳದಾದ್ಯತೆ ದೇಶ ದೇಶಕ್ಕೆ ಸುಖ ಆದ್ಯತೆ ಮಳೆ ಬೆಳೆ ಅದೇ ಆ ಸಮಸ್ತ್ರ ಮಳೆ ಬೆಳೆ ಮಧ್ಯಮ ಆಗ್ತದೆ ಮತ್ತು ಆಳುವಂತ ಪ್ರಭುಗಳಿಗೆ ಮಸನವಾದ್ಯತೆ ಅದಕ್ಕೆ ಧರ್ಮದಿಂದ ಹೋದ್ರೆ ಅಪ್ಪನೆಂದ್ರೆ ಅಂದ್ರೆ ಅಪ್ಪ ಅಪ್ಪ ಕೂಡ ಜಗವೆಲ್ಲ ಶಪ್ಪಿಸೋ ನೋವು ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತೈತಿ ಅದಕ್ಕೆ ಗಟ್ಟಿ ಬೀಜವ ಸಾವಿರ ಗಾವದ ದೂರ ಐತಂದು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕುವ ಗಟ್ಟಿ ಬೀಜವತ್ತ ಮುಟ್ಟೆ ಕಾಯ್ತ ಹಾಕಿ ಅದಕ್ಕೆ ಗಟ್ಟಿ ಬೀಜ ಆಬೇಕಾರ ಧರ್ಮದಿಂದ ಹೋರಿ ಧರ್ಮದಿಂದ ಜಗತ್ತಿ ಸುಖ ಸಿಗ್ತೈತಿ ಅದಕ್ಕೆ ಶಾಂತಿ ಸಮಾಧಾನ ದಾನ ಧರ್ಮ ಪರೋಪಕಾರ ಅಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಕಡಿನ ತುದಿತ್ರಿ ಅಷ್ಟು ಇಂತ ನಮ್ಗೆ ನೀಗಿದ ಅಷ್ಟ ಸಹಾಯ ಮಾಡಿ ಸಹಕಾರ ಮಾಡಿ ನೀಗಲಾರ್ದವ್ರಿಗೆ ಒಳ್ಳೇದನ್ನ ಮಾಡಿ ಅದಕ್ಕ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತಗೊಂಡ್ಬಿಡ್ತಾನೆ ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂತ ಬೆಂಕಿ ಕಡ್ಡಿ ತಗೊಂಡ್ಬಿಡ್ತಾನೆ ಎಚ್ಚರದಾಗ ಏನು ಅಂತ ಹೇಳ್ತಾರ ಅಪ್ಪ ಅದಕ್ಕ ಬಹಳ ಮಾನವ ಜನ್ಮ ಬಹಳ ಅಪರೂಪ ಐತಿ ಇದು ಅಪ್ಪ ಅವ್ರು ಬರೆದಿಟ್ಟಂತ ಮಾನವ ಕುಲಕ್ಕ ಜಗತ್ತಿಗೆ ದೊಡ್ಡ ಕೊಟ್ಟು ಹೋಗ್ಯಾರ ಅದಕ್ಕೆ ಎಂದ್ ಬರ್ತಾನಂದ್ರ ದಂಡ ನಾಯಕ ಚನ್ನನ್ನ ಬರುವಾಗ ಜಗವೆಲ್ಲ ತನ್ನಗನ್ನ ಅದಕ್ಕೆ ಹಸುರ ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ಬರು ಬರುವಾಗ ಜಗತ್ತಿಗೆ ಇಪ್ಪತ್ತೊಂದು ಕಾಲಜ್ಞಾನ ಸೂಚನೆ ಕಡಿ ಆಟಕ ಚಂದ್ರ ಧರಣು ಧರೆ ಬರುವಾಗ ಜಗವೆಲ್ಲ ತನ್ನಗನ್ನ ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನು ಮುಂದೆ ಐತದ ಅದಕ್ಕೆ ಈ ವರ್ಷ ಏಳನೇ ಮಳಿ ಎಂಟನೇ ಬೆಳೆ ಸುನಾಮ ಸಂವತ್ಸರ ನಾಡು ನಾಡಿಗೆ ಕನ್ನಡ ನಾಡಾಗಲಿ ತಮಿಳ್ನಾಡು ಆಗಲಿ ಮರಾಠ ನಾಡಲಿ ಯಾವುದೇ ಭಾಷೆಗಳು ನಾಡದ ಅಂತಂದ್ರು ನಾಡು ನಾಡಿಗೆ ಮಳೆ ಆದೀತಿ ಬೆಳೆ ಆದ್ಯತೆ ಜಗತ್ತಿನ ಜನರಿಗೆ ಲೋಕದ ಜನರಿಗೆ ಒಳ್ಳೇದಾದ್ಯತೆ ಶಾಂತಿ ಸಿಕ್ಕಿತು ದೇಶ ದೇಶಕ್ಕ ಸುಖ ಅದೇ ಆ ಸಂತ್ಸೊಳಗಣ ವಿಶ್ವಾಸ ನಾಮ ಸಂಸ್ಥರುದೊಳಗನ ಮಳೆ ಮಳೆ ಬೆಳೆ ಮಧ್ಯಮ ಆದ್ಯತೆ ಹೈನುಗಾರಿಕೆ ಏನೈತಲ್ಲ ಈ ವರ್ಷ ಹೆಚ್ಚಾದ್ಯತೆ ಆದ್ರೂ ಪಶುಗಳು ನಯ ದನಕರುಳು ಆಗ್ಬೋದು ಕುದುರೆ ಅಲ್ಲಿ ಯಾವುದೇ ನಾಲ್ಕು ಅಲ್ಲಿ ಪ್ರಾಣಿಗಳು ಪಶುಗಳು ಏನದವಲ್ಲ ನಯ ಆದವು ಲಯ ಆದಾವ ಆದ್ರೂ ಶಾಂತಿ ಸಮಾಧಾನ ಸಮುದ್ರತ ಇದ್ದಂಗೆ ಭಾದ್ರಪದ ಮಾಸದೊಳಗೆ ಜಗತ್ತಿಗೆ ಸುಖ ಇಲ್ಲ ಲೋಕಕ್ಕ ಮಹಾನೆಸ್ಟ್ ಐತಿ ಮಹಾವಾಯು ಬೀಸತಿ ನನ್ನವರು ತಮ್ಮವರು ಅನ್ನುವಂಥ ಭಾವ ಇತ್ತಂತಂದ್ರ ಜಗತ್ತಿಗೆ ಭೀತಿ ಸಿಕ್ಕಿತು ಅರಿವಿನ ಜಲ್ಮ್ ಅರಿವಿನ ಜಲ್ಮ ಇದ್ದಾಗ ಎಲ್ಲರೂ ಒಂದನ್ನುವಂಥ ಭಾವದಿಂದ ಧಾನ್ಯಗಳು ರಸವರ್ಗಗಳು ಧಾರಣಿ ಆಗೇ ತಂದ್ರು ಕುಶ್ಯ ಭಾಗ ಪಾಲ್ಗುಣದಲ್ಲಿ ಧಾರಣಿ ಮಂದಾದ್ಯತೆ ಲೋಕಕ ಮಹ ಅರಿಷ್ಠ ಇದೆ ಆದ್ರೂ ಆಳುವಂಥ ಪ್ರಭುಗಳಿಗೆ ಏನೇ ತರ ಮಸನ್ ಆದಿತಿ ಇವತ್ತು ಅದಕ್ಕ ಯಾರೇ ಇರಲಿ ಬಡವರ್ಲಿ ಶ್ರೀಮಂತ ಇರ್ಲಿ ಪ್ರಭುಗಳ ಯಾರೇ ಇರಲಿ ಧರ್ಮದಿಂದ ಹೋದ್ರ ಜಗತ್ತಿ ಜಯ ಸಿಗ್ತದೆ ಅಧರ್ಮದಿಂದ ಹೋದ್ರೆ ಕಷ್ಟಗಳು ಬದುಕ್ತಾವ ಅದಕ್ಕೆ ಧರ್ಮದಿಂದ ಹೋರಿ ಸುಖ ಗುರುನಾಥ ಆಯ್ಕೆ ಕೊಟ್ಟಂತ ದಾರಿ ಒಳಗೆ ಹೋರಿ ಆ ದೇವಿ ಚಂದ್ರಗಿರಿ ದೇವಿ ತೋರಿಸಿದಂಥ ಹಾದಿ ಒಳಗೆ ಹೋರಿ ಜಗತ್ತಿ ಸುಖ ಸಿಗತದೆ ಅದಕ್ಕೆ ನಾನು ತೆಗೆದಿಟ್ಟ ನೀ ಅನ್ನುವಂಥ ಭಾವದ ಹೋದ್ರೆ ಅಂದ್ರೆ ಅವ್ರು ಹೆಜ್ಜೆ ಹೆಜ್ಜೆ ದಾರಿ ತೋರಿಸ್ತಾರ ಅವ್ರು ಹಿಂದಿರ್ತಾರ ಅದಕ್ಕೆ ತಾನ ಧರ್ಮ ಪರೋಪಕಾರ ಮೊದ್ಲು ಮನುಷ್ಯ ಜನ್ಮದೊಳಗ ಮನುಷ್ಯ ಜನ್ಮದೊಳಗ ಮನುಷ್ಯ ಜನ್ಮದ ಅಂತಂದ್ರೆ ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗಡ ಕಡೆಯಿಂದ ತುದಿಂದ ಎಷ್ಟು ನಿಂತ ಅಷ್ಟು ಮಾಡ್ರಿ ನೀಗ್ಲಿಕ್ಕಂದ್ರೆ ಮುಂದಿನ ಮನೆ ತೋರ ಅದು ಒಂದು ಪುಣ್ಯನ ನಾ ಹೆಚ್ ನೀ ಹಚ್ಚೋಣಂತ ತಗಿರೋದನ್ನ ನೀ ನಮ್ಮ ಅಂತಂದ್ರೆ ಅದ ದೊಡ್ಡ ವಸ್ತು ಆಕತಿ ದೊಡ್ಡ ಆಸ್ತಿ ಸಿಗತಿ ಎಲ್ಲಾರು ನಾವನ್ನುವಂತ ಭಾವ ಇತ್ತಂದ್ರ ಅದಕ್ಕೆ ಅರಿವಿನ ಜನ್ಮ ಐತಿದ ಅದಕ್ಕೆ ಕಡಿ ಮೊದಲಾದಿತು ಕರ್ಮ ಹೆಚ್ಚಿತು ಧರ್ಮ ಬಿಡಬೇಡರನ್ನ ನಿಮ್ಮ ವರ್ಮವ ಕೇಳುವಂತಾದಿ ಬರ್ತ ನಿರ್ಮಾಳವಾಗಿರ್ಬೇಕ ಅದಕ್ಕಿಂತ ಮುಂದೈತ ಲೆಕ್ಕಲ್ಲ ಅಪ್ಪ ಅವ್ರ ಕಾಲಕ್ಕೇನ ಕಾಲ ಇಪ್ಪತ್ತೊಂದು ಕಾಲಜ್ಞಾನ ಸೂಚನ ಆ ಲೆಕ್ಕಕ್ಕೆ ಅವರು ಇಬ್ಬರು ಕೂಡ ಬರ್ತಾರ ಆ ಲೆಕ್ಕ ಕೇಳ್ದು ಅದಕ್ಕೆ ಅರಿವಿ ಇರ್ಲಿ ಅರಿವಿನ ಜನ್ಮ ಇದ ಅದಕ್ಕೆ ಈ ವರ್ಷ ಏಳನೇ ಮಳೆ ಎಂಟನೇ ಬೆಳೆ